Hi, hello, welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದರೆ ನೀವು ಕೂಡ ಚೆನ್ನಾಗಿದ್ರೆ ಅಂತ ಅನ್ಕೋತೀನಿ. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫ್ರೆಂಡ್ಸ್, ನನ್ನ ವೀಡಿಯೋನ ಯಾರು ಫುಲ್ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್. ಸ್ಕಿಪ್ ಮಾಡದೆ ನೋಡಿದ್ರೆ ನಂಗೆ ವ್ಯೂಸ್ ಆಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ Khushi Daily vlogs ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನಾವು ಇನ್ನು ಇವತ್ತಿನ ಟಾಪಿಕ್ಕಿಗೆ ಬರೋಣ ಬನ್ನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ಆ್ಯಕ್ಚುಲಿ ನಾನು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟು, ನಿಮಗೆ ಗೊತ್ತು. ಸೊ ನೆಕ್ಸ್ಟ್ ನಾನು ಯೂಟ್ಯೂಬ್ ಚಾನಲ್ ಅಂತ ಸ್ಟಾರ್ಟ್ ಮಾಡ್ಕೊಂಡಿರೋದು. ನಾನೆಲ್ಲ ಕೋರ್ಸ್ ಕಂಪ್ಲೀಟ್ ಮಾಡಿದ್ದೆಲ್ಲ ಬೆಂಗಳೂರಲ್ಲಿ. ನನ್ನ ಮೆಂಟರ್ ಬಂದುಬಿಟ್ಟು ಮೇಕಪ್ ಬೈ ರಮ್ಯಾ ಗೌಡ ಅಂತೇಳಿ. ಅವ್ರ ಹತ್ರ ನಾನು ಈಗ ಎಲ್ಲ ಕೋರ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದು. ಅವ್ರನ್ನೂ ತುಂಬಾ ಚೆನ್ನಾಗಿ ನಮಗೆ ಟ್ರೈನ್ ಮಾಡಿದರು. ನನ್ನ ಖುಷಿ ಅವಾಗಿನ್ನೂ 1.5 year baby, ತುಂಬಾ ಚಿಕ್ಕವಳಿದ್ಲು. ಸೊ ಅವಳನ್ನ ಕರ್ಕೊಂಡು, ನಮ್ಮ ಆಂಟಿನ ಕರ್ಕೊಂಡು, ಮತ್ತು ನಮ್ಮ ತಮ್ಮನ ಕರ್ಕೊಂಡು, ಅಯ್ಯೋ ನಾನು ಅವಾಗ ತುಂಬಾ ಸ್ಟ್ರಗಲ್ ಪಟ್ಟಿದ್ದೀನಿ ಫ್ರೆಂಡ್ಸ್ ಈ ಫೀಲ್ಡಿಗೆ ಬರಬೇಕು ಅಂತ. ನನಗೆ ಆ್ಯಕ್ಚುಲಿ ಈ ಫೀಲ್ಡಿಗೆ ಬರಬೇಕಂತೇಳಿ ತುಂಬ ವರ್ಷಗಳಿಂದ ಆಸೆ, ಚಿಕ್ಕವಳಿದ್ದಾಗಿಂದ ಇದೇ ಆಸೆ ಇದ್ದಿದ್ದು ನನಗೆ. ಇದು ಒಂಥರ ನನ್ನ ಡ್ರೀಮ್ ಅನ್ಬೋದು. ಇದ್ರ ಬಗ್ಗೆ ಭಾಳ ಕನಸು ಕಟ್ಕೊಂಡಿದ್ದೆ ನಾನಾದರೆ. ಯಾಕಂದರೆ ನಾನು ಬ್ಯೂಟಿಷಿಯನ್ ಕೋರ್ಸ್ ಕಲಿಬೇಕು, ನಾನು ಒಳ್ಳೆಯ ಬ್ಯೂಟಿಷಿಯನ್ ಆಗಬೇಕು, ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತೇಳಿ ನನ್ನ ಚಿಕ್ಕವಳಿದ್ದಾಗಿಂದ ಒಂದು ದೊಡ್ಡ ಕನಸು ನನಗೆ ಇದು. ಸೊ ಹಂಗಾಗಿ ಫೈನಲಿ ನನ್ನ ಮೇಕಪ್ ಆರ್ಟಿಸ್ಟ್ ಆದೆ. ನಾನು ಸ್ವಂತ ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡಿದ್ದೀನಿ, ಇಂಡಿಪೆಂಡೆಂಟಾಗಿ ದುಡ್ಕೋತಾ ಇದ್ದೀನಿ ನಾನಾದ್ರೂ. ಪಾಪ ಮನೆಯವ್ರಿಗೆ ಎಷ್ಟು ಅಂತ ಒಜ್ಜೆ ಆಗೋದಲ್ವ, ಭಾರ ಆಗಬಾರ್ದು ಅವ್ರಿಗೆ. ಯಾಕಂದರೆ ಅವರು ನೂರೆಂಟು ಕಷ್ಟ ಇರ್ತವೆ, ಅವ್ರದ್ದು ಹೊರಗಡೆ ಆಗಿರ್ಬೋದು, ಮನೆ ಸಂಸಾರ ಜೀವನ ಅಂತೇಳಿ ಆಗಿರ್ಬೋದು, ತುಂಬಾ ನೋಡ್ಕೋತಾರೆ ಅವರಾದ್ರೂ. ಸೊ ಹಂಗಾಗಿ ನಾನು ಎಲ್ಲ ಯೋಚನೆ ಮಾಡಿ ಈ ಫೀಲ್ಡಿಗೆ ಬಂದೆ. ನಾನು ಆಲ್ಮೋಸ್ಟ್ ಈ ಫೀಲ್ಡಿಗೆ ಬಂದಿದ್ದಂದ್ರೂ ನನಗೆ ಯಾವ ಥರ ನಷ್ಟ ಏನಾಗಿಲ್ಲ, ಎಲ್ಲ ಚೆನ್ನಾಗೇ ಇದೆ. ಬಟ್ ಸ್ಟ್ರಗಲ್ ಪಡಬೇಕು, ಎಫರ್ಟ್ ಹಾಕಬೇಕು ನೋಡಿ. ಎಲ್ಲನೂ ಸುಮ್ಮನೆ ಹಂಗೆ ಕೂತ ತಕ್ಷಣ ಬಂದುಬಿಡಲ್ಲ ನನಗೆ. ನಾನು ಆದ್ರೂ ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ, ತುಂಬ ಎಫರ್ಟ್ ಹಾಕಿದ್ದೀನಿ ನಾನಾದರೆ. ನಾನು ಪಟ್ಟ ಕಷ್ಟ ಆದರೆ ಒಂದೊಂದಲ್ಲ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಪಟ್ಟಿದ್ದೀನಿ ನಾನಾದರೆ. ತುಂಬ ಇದಕ್ಕೋಸ್ಕರ, ಈ ಫೀಲ್ಡಿಗೆ ಬರೋದಕ್ಕೋಸ್ಕರ ಭಾಳನೇ ಎದುರಿಸಿದ್ದೀನಿ. ಹೇಳಿದ್ನಲ್ಲ, ನಾನೇನಾದರೂ ಇಷ್ಟೊತ್ತಿಗೆ ಈ 15 ಇಯರ್ಸ್ 16 ಇಯರ್ಸ್ ಬ್ಯಾಕೆ ನಾನು ಈ ಕೋರ್ಸ್ನ ಕಂಪ್ಲೀಟ್ ಮಾಡಿದರೆ ನಾನು ಇಷ್ಟೊತ್ತಿಗೆ 2 ಮನೆ ಕಟ್ಸ್ತಾ ಇದ್ನೇನೋ.
ಯಾಕಂದರೆ ಅಷ್ಟು ಚೆನ್ನಾಗಿದೆ ಈ ಫೀಲ್ಡು. ಒಳ್ಳೆ ಹೆಸ್ರು ಮಾಡ್ಬೋದು, ಹಾಗೆ ಒಳ್ಳೆ ದುಡ್ಡು ಕೂಡ ಮಾಡ್ಬೋದು ಇದರಲ್ಲಿ ಬಂದರೆ. ದುಡ್ಡಿಗೆ ಆಸೆ ಪಟ್ಟು ಬರಬೇಕು ಅಂತ ಅಲ್ಲ, ಬಟ್ ಇಂಡಿಪೆಂಡೆಂಟಾಗಿ ದುಡಿಬೋದು ಇದರಲ್ಲಿ ಬಂದರೆ. ಅನ್ಕೋಬೋದು ಸ್ವಾರ್ಥ ಯಾರ್ದಾದ್ರೂ, ದುಡ್ಡು ಯಾರನ್ನೂ ಸುಮ್ಮನೆ ಬಿಡಲ್ಲ. ಸೊ ನಾನಾದರೂ ನೆಕ್ಸ್ಟು ಅದೇ ಥರ ದುಡ್ಡು ಅಂತಲೇ ಬಂದಿರೋದು, ದುಡಿಬೋದು, ದುಡ್ಕೋಬೋದು, ಯಾರನ್ನೂ 1 ರೂಪಾಯಿ ಕೇಳೋ ಅವಶ್ಯಕತೆ ಇರಲ್ಲ ಅಂತಲೇ ಬಂದಿರೋದು ನಾನಾದ್ರೂ. ತುಂಬ ಇದ್ದಾವೆ ಹೇಳಿದರೆ ಆಯಿತು, ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಯಾವಾಗಾದರೂ. ಹಾಗೆ ನಾನಿಲ್ಲಿ ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೆಕ್ಸ್ಟ್ 2025 ಜಾನ್ವರಿ 21 ನಮ್ಮ ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೇಕಪ್ ಕ್ಲಾಸಸ್ನ ತಗೋತಾ ಇದ್ದೀನಿ ನಾನಾದರೆ. ಯಾರಿಗಾದರೂ ನಾವು ಬ್ಯೂಟಿಷಿಯನ್ ಆಗಬೇಕು, ನಮಗೂ ಈ ಫೀಲ್ಡಿಗೆ ಬರಬೇಕು, ನಾವು ಇಂಡಿಪೆಂಡೆಂಟಾಗಿ ದುಡಿಬೇಕು, ನಾವು ಹಣ ದುಡ್ಡು ಮಾಡಬೇಕು ಅನ್ನೋರಿಗೆ ಒಂದು ಇದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಲೇ ಅನ್ಬೋದು ನೋಡಿ. ನೀವು ನಮ್ಮ ಮೇಕರ್ ಬೈ ಖುಷಿ ಅಕಾಡೆಮಿಗೆ ಜಾಯಿನ್ ಆಗಿ, ನಿಮಗೆ ನಮ್ಮ ಕಡೆಯಿಂದ ಒಳ್ಳೆ ಟ್ರೈನಿಂಗ್ ಇರುತ್ತೆ. ನಿಮಗೆ ಯಾವ್ಯಾವ ಥರ ಟ್ರೈನಿಂಗ್ ಬೇಕೋ ಅದನ್ನೆಲ್ಲ ಕೊಡ್ತೀವಿ ನಾವು. ಬೇಸಿಕ್ಕಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೂ ಟ್ರೈನಿಂಗ್ ಮಾಡಿಕೊಡ್ತೀವಿ ನಾವು ನಿಮಗೆ. ಈ ಕ್ಲಾಸಲ್ಲಿ ಬಂದುಬಿಟ್ಟು ನಿಮಗೆ ಸೆಲ್ಫ್ ಮೇಕಪ್ ಆಗಿರ್ಬೋದು, ಮತ್ತು ಪಾರ್ಟಿ ಮೇಕಪ್ಪು, ಗ್ರೂಮ್ ಮೇಕಪ್ಪು ಎಲ್ಲ ಥರನೂ ಇರುತ್ತೆ ನೋಡಿ. ನಿಮಗೆ ಬೇಸಿಕ್ಕಿಂದ ನೀವು ಏನೇನು ಕಲಿಬೇಕು ಅಲ್ವಾ, ಎಲ್ಲ ಥರನೂ ನಾವೇ ಹೇಳ್ಕೊಡ್ತೀವಿ, ನಾವೇ ಟ್ರೈ ಮಾಡ್ತೀವಿ ನಿಮಗೆ. ಆಲ್ಮೋಸ್ಟ್ ನಿಮಗೆ ಹ್ಯಾಂಡ್ ಪ್ರಾಕ್ಟೀಸ್ಗೆ ಏನೆಲ್ಲ ಪ್ರಾಡಕ್ಟ್ಸ್ ಏನಾದರೂ ಬೇಕಿದ್ದರೆ ಅದು ಕೂಡ ನಮ್ಮ ಕಡೆಯಿಂದನೇ ಇರುತ್ತೆ. ಬೇಸಿಕ್ಕಿಂದ ಆಗಿರ್ಬೋದು, ಅಥವಾ ಆಲ್ರೆಡಿ ನಾವು ಬ್ಯೂಟಿಷಿಯನ್ಸ್ ಇದ್ದೀವಿ, ನಮಗೆ ಅಡ್ವಾನ್ಸ್ ಲೆವೆಲ್ ಏನಾದರೂ ಮೇಕಪ್ ಕಲಿಬೇಕು ಅನ್ನೋರಿದ್ರು ಕೂಡ ಅವ್ರಿಗೂ ಟ್ರೈನ್ ಮಾಡ್ತೀವಿ ನಾವು. ಅಡ್ವಾನ್ಸ್ ಲೆವೆಲು ಅಂತಂದರೆ ಇನ್ನು ವಾಟರ್ ಪ್ರೂಫ್ ಮೇಕಪ್ ಆಗಿರ್ಬೋದು, ಗ್ರೂಮ್ ಮೇಕಪ್ ಆಗಿರ್ಬೋದು. ಆಲ್ಮೋಸ್ಟು ಗ್ರೂಮ್ ಮೇಕಪ್ ಯಾರೂ ಮಾಡ್ತಾ ಇಲ್ಲ ಕೆಲವೊಬ್ಬರು. ಏ ಗಂಡು ಮಕ್ಕಳಿಗೆಲ್ಲ ಹೇಗೆ ಮಾಡೋದು ಹಾಗೆಲ್ಲ ಅಂದ್ಕೋಬೇಡಿ, ಬ್ರದರ್ಸ್ ಅಂದ್ಕೊಂಡೇ ಮಾಡಿ. ಯಾಕೆ ನಾವು ನಮ್ಮ ಅಣ್ಣ ತಮ್ಮಗೆಲ್ಲ ತಲೆ ಬಾಚಲ್ವಾ, ಮುಖ ಮುಟ್ಟಲ್ವಾ, ಕೈ ಮುಟ್ಟಲ್ವಾ ಹೇಳಿ? ಸೊ ಇವ್ರನ್ನೂ ಅದೇ ಥರ ಅಂದ್ಕೊಳ್ಳಿ. ಏ ಏನು ಅನ್ಕೋತಾರೆ ಏನೋ, ಮುಟ್ಟಿದ್ರೆ, ಮುಖ ಮುಟ್ಟಿದ್ರೆ, ಫೇಸ್ ಮುಟ್ಟಿದ್ರೆ, ಹಿಂಗೆಲ್ಲ ಹಿಡ್ಕೊಂಡ್ರೆ, ಅವೆಲ್ಲ ಈ ಫೀಲ್ಡಿಗೆ ಬಂದರೆ ಅವನ್ನೆಲ್ಲ ಯೋಚನೆ ಮಾಡಬಾರ್ದು ಫ್ರೆಂಡ್ಸ್. ಅದೇ ಹೇಳಿದ್ನಲ್ಲ, ಆ್ಯಸ್ ಎ ಬ್ರದರ್ ಥರ ಅವ್ರು ನಮಗೆ. ನಾನು ಅದೇ ಥರನೇ ಮಾಡ್ತೀನಿ ಅವ್ರಿಗಾದರೆ. ತುಂಬ ಜನ ನಾನಾದರೂ ತುಂಬ ಗ್ರೂಮ್ಸ್ಗೆಲ್ಲ ಮಾಡಿದ್ದೀನಿ, ಗ್ರೂಮ್ ಮೇಕಪ್ ಎಲ್ಲ ಮಾಡಿದ್ದೀನಿ. ಮೇಕಪ್ ಕೂಡ ತುಂಬಾ ಚೆನ್ನಾಗಿ ಬಂದಿದ್ದಾವೆ ಕೆಲವೊಂದು. ನಂದು ಇನ್ನೂ ಆ ಫೋನಲ್ಲಿತ್ತು ಫೋಟೋಸ್ ಎಲ್ಲ, ಎಲ್ಲ ಹೋಗ್ಬಿಟ್ಟಿದ್ದಾವೆ. ಅದೇ ಬೇಜಾರು ನನಗೆ, ನಾನು ನಿಮಗೆ ಹಾಕ್ತಿದ್ದೆ ಇಲ್ಲಾಂದರೆ.
ಆಲ್ಮೋಸ್ಟ್ ನಾನು ಇನ್ಸ್ಟಾಗ್ರಾಮಲ್ಲೂ ನಾನು ಪೋಸ್ಟ್ ಮಾಡಿಲ್ಲ, ನನಗಷ್ಟು ಇರಲಿಲ್ಲ ಹೌದಲ್ಲ ಪೋಸ್ಟ್ ಮಾಡಬೇಕದ್ರಲ್ಲಿ ಅಂತೇಳಿ ಅಷ್ಟು ತಲೆ ಓಡಿಸ್ಲಿಲ್ಲ ನಾನು. ಇರಲಿ, ನೆಕ್ಸ್ಟ್ ಇನ್ನು ಮಾಡಿದಾಗ ಬೇಕಾದ್ರೆ ಪೋಸ್ಟ್ ಮಾಡೋಣ. ಆಮೇಲೆ ಏನು, ನಿಮಗೆ ನಮ್ಮ ಸ್ಟುಡಿಯೋದಲ್ಲಿ ನಿಮಗೆ ಯಾವ ಥರ ಟ್ರೈನಿಂಗ್ ಬೇಕೋ ಅದನ್ನೆಲ್ಲ ಕೊಡ್ತೀವಿ. ನೀವು ಜಾಯಿನ್ ಆಗಿ ಬೇಸಿಕ್ಕಿಂದ ಅಡ್ವಾನ್ಸ್ ಲೆವೆಲ್ಗಾದರೂ ಜಾಯಿನ್ ಆಗಿ, ಅಥವಾ ನಾವು ಬರೀ ಅಡ್ವಾನ್ಸ್ ಲೆವೆಲ್ ಮೇಕಪ್ ಅಷ್ಟೇ ಕಲಿತೀವಿ ಅನ್ನೋರು ಜಾಯಿನ್ ಆಗ್ಬೋದು. ನೆಕ್ಸ್ಟು ಹೇರ್ ಸ್ಟೈಲ್ ಕ್ಲಾಸಸ್ ಎಲ್ಲ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಸಪ್ರೇಟ್ ಕ್ಲಾಸ್ ಅಂತ ತೊಗೋತೀನಿ. ಯಾಕಂದರೆ ಎಲ್ಲ ಒಂದರಲ್ಲೇ ತೊಗೊಂಡ್ರೆ ಕ್ಲಮ್ಸಿ ಆಗಿಬಿಡುತ್ತೆ, ಸುಮ್ಮನೆ ನಿಮಗೂ ತಲೆಗೆ ಹೋಗೋದಿಲ್ಲ, ಅದು ಇದು ಅದು ಇದು ಎಲ್ಲ ಮೆಶಪ್ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನೇನು ಮಾಡ್ತಾಯಿದ್ದೀನಿ, advance level makeup class 10 days in ಕ್ಲಾಸಸ್ನ announce ಮಾಡಿದ್ದೀನಲ್ವ ಇದರಲ್ಲಿ ಈಗ. ಅದರಲ್ಲಿ ಬರೀ ಮೇಕಪ್ ಅಷ್ಟೇ ಇರುತ್ತೆ ನಿಮಗೆ. ಅಂದರೆ self makeup, party makeup, groom makeup, ಮತ್ತು HD makeup, waterproof makeup, colour theory, product tour, product knowledge, ಮತ್ತು ಒಂದು ಪೋರ್ಟ್ಫೋಲಿಯೋ ಶೂಟ್ ಕೂಡ ಇರುತ್ತೆ. ಅಂದರೆ ನಿಮಗೆ ಒಂಥರ ಸರ್ಟಿಫಿಕೇಷನ್ ಥರ ಅದು. ನಿಮ್ಮ ಸರ್ಟಿಫಿಕೇಷನ್ ಎಲ್ಲ ನೀವು ಬ್ರೈಡ್ಗೆ ಹೋದಲ್ಲಿ ನೀವು ಹೆಂಗೆ ಕಲ್ತ್ರಿ ಅಂತ ಹೇಳಿ ತೋರಿಸಿದ್ರೆ ಕೇಳಿದರೆ ನೀವು ಸರ್ಟಿಫಿಕೇಟ್ ಎಲ್ಲ ತಗೊಂಡೋಗಿ ತೋರ್ಸೋಕ್ಕಾಗಲ್ಲ ಅಲ್ವಾ? ಸೊ ಹಂಗಾಗಿ ಪೋರ್ಟ್ಫೋಲಿಯೋ ಶೂಟ್ ಮಾಡಿಸಿದ್ರೆ ನಿಮಗೆ ಫೋಟೋಸ್ ಇರುತ್ತೆ ಅಲ್ವಾ, ನೋಡಿ ನಾವು ಈ ಥರ ಮಾಡಿದ್ದೀವಿ, ಈ ಥರ ಇಲ್ಲ ಅಂತ ನೀವು ಅವ್ರಿಗೆ ತೋರಿಸಿದ್ರೆ ಅವ್ರಿಗೆ ಕನ್ಫರ್ಮ್ ಆಗುತ್ತೆ, ಓ ಇವರು ಚೆನ್ನಾಗಿ ಮಾಡ್ತಾರೆ, ಇವರು ಇವ್ರ ಹತ್ರ ಮಾಡಿಸ್ಕೋಬೋದು ನಾವು ಅನ್ನೋ ಹೋಪ್ ಬರುತ್ತೆ ಅವ್ರಿಗೆ. ಸೊ ಹಂಗಾಗಿ ಒಂದು ಪೋರ್ಟ್ಫೋಲಿಯೋ ಶೂಟ್ ನಮ್ಮ ಕಡೆಯಿಂದನೇ ಇರುತ್ತೆ, ನೀವು ಅದಕ್ಕೇನು ಅಮೌಂಟ್ ಪೇ ಮಾಡಬೇಕಾಗಿರಲ್ಲ. ಹಾಗೆ ಸರ್ಟಿಫಿಕೇಷನ್ ಕೂಡ ಮಾಡ್ತೀವಿ ನಾವು, ಸರ್ಟಿಫಿಕೇಷನ್ ನಿಮಗೆ ಕೊಡ್ತೀವಿ. ನೆಕ್ಸ್ಟ್ ಇನ್ನೇನಂತಾರೆ, ಆಲ್ಮೋಸ್ಟ್ ಇಷ್ಟೆಲ್ಲ ಇರುತ್ತೆ ನಿಮಗೆ. ಎಲ್ಲಿ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಆಗಿರ್ಬೋದು, ಬರೀ ಅಡ್ವಾನ್ಸ್ ಲೆವೆಲ್ ಮೇಕಪ್ ಆಗಿರ್ಬೋದು. ನಿಮಗೂ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನನ್ನ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, 7676047438. ಈ ನಂಬರ್ಗೆ ಕಾಲ್ ಮಾಡಿ ನೀವು ಡೀಟೇಲಾಗಿ ತಿಳ್ಕೊಳ್ಳಿ ಏನು ಎತ್ತ ಅಂತಂದು. ನೆಕ್ಸ್ಟು ಬೇಸಿಕ್ ಕ್ಲಾಸ್ ಅಂದರೆ ನಾವು ಬೇಸಿಕ್ಕಿಂದನೇ ಕಲಿತೀವಿ ಅನ್ನೋದಾದರೆ ನೀವು ಇದಕ್ಕೆ 35 ಡೇಸ್ ಕೋರ್ಸ್ ಇರುತ್ತೆ ಇದು. ನೀವು 35 ಡೇಸ್ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಅದರಲ್ಲಿ ಏನೇನೆಲ್ಲ ಹೇಗೆಲ್ಲ ನಿಮಗೆ ಹೇಳ್ಕೊಡ್ತೀವಿ ಅನ್ನೋದಾದರೆ, ನಿಮಗೆ ಥ್ರೆಡ್ಡಿಂಗಿಂದ ಹಿಡಿದು ಲಾಸ್ಟು ಬ್ರೈಡಲ್ ಮೇಕಪ್ವರೆಗೂ ನಾವು ನಿಮಗೆ ಟ್ರೈನ್ ಮಾಡ್ತೀವಿ. ಒಂದು ಐಬ್ರೋ ಮಾಡೋದ್ರಿಂದ ಹಿಡಿದು ನಿಮಗೆ ಥ್ರೆಡ್ ಯಾವ ಥರ ಹಿಡ್ಕೋಬೇಕು, ಯಾವ ಥರ ನೀವು ಕ್ಲೈಂಟ್ ಮೇಲೆ ಮಾಡಬೇಕು ಅನ್ನೋದು ಎಲ್ಲ ಹೇಳ್ಕೊಡ್ತೀವಿ. ಟ್ರೈನ್ ಇರುತ್ತೆ ನಿಮ್ಗೆ ಅದಕ್ಕೂ ಕೂಡ.
ಅಡ್ವಾನ್ಸ್ ಲೆವೆಲ್ದಂತೂ ನಿಮ್ಗೆ ಗೊತ್ತೇ ಇರುತ್ತೆ. ಆಲ್ಮೋಸ್ಟ್ ಬೆಳಿಗ್ಗೆ ಎಲ್ಲ ನಾವು ಡೆಮೋ ಕೊಡ್ತೀವಿ, ಮತ್ತು ಮಧ್ಯಾಹ್ನದಿಂದ ಹ್ಯಾಂಡ್ ಪ್ರಾಕ್ಟೀಸಿಗೆ ಬಿಡ್ತೀವಿ ನಿಮಗೆ. ಸ್ವಲ್ಪ ನಿಮಗೆ, ಯಾಕಂದರೆ ಫಸ್ಟ್ ಎಲ್ಲನೂ ಹುಟ್ಟತ್ಲೆ ಎಲ್ಲರೂ ಏನೂ ಕಲ್ತು ಬಂದಿರಲ್ಲ ಅಲ್ವಾ? ಸೊ ಫಸ್ಟ್ ಡೇ ನಿಮಗೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ನೆಕ್ಸ್ಟ್ ಬರ್ತಾ ಬರ್ತಾ ನಿಮಗೆಲ್ಲ ಇದು ಈಸಿ ಅನಿಸ್ಬಿಡುತ್ತೆ. ಏನು ಮಹಾ ದೊಡ್ಡ ವಿದ್ಯೆ ಅಲ್ಲ ಇದು. ಸ್ವಲ್ಪ ಎಫರ್ಟ್ ಹಾಕಿ ನೀವು ಚೆನ್ನಾಗಿ, ಈ ಫೀಲ್ಡ್ ಒಳ್ಳೆ ಚೆನ್ನಾಗಿದೆ. ಸೊ ಹೇಳ್ತಾ ಇದ್ದೀನಿ ಅದಕ್ಕೆ, ಬನ್ನಿ ಜಾಯ್ನ್ ಆಗಿ. ಕೆಲವೊಂದು ನಾನು ನಿನ್ನೆ ಹಾಕಿದ ವಿಡಿಯೋ ಎಲ್ಲ ನೋಡ್ಬಿಟ್ಟು ಕೆಲವೊಂದು ಕ್ಲೈಂಟ್ಸ್ ಫೋನ್ ಮಾಡಿದ್ರಿ ನೀವು ನನಗೆ, ಯಾವ ಥರ ಮ್ಯಾಮ್, ಯಾವ ಥರ ಹೇಳ್ಕೊಡ್ತಾ ಇದ್ರೇನು ಅಂತ. ಆಲ್ಮೋಸ್ಟ್ ನಾನು ನಿಮ್ಗೆ ಹೇಳಿದ್ದೀನಿ, ಕೇಳಿದ್ದಾರೆ ಕೆಲವೊಬ್ಬರು, ನಾಳೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು. ಆಗಲಿ ನೀವು ಎಲ್ಲ ವಿಚಾರ ಮಾಡಿ, ಮನೇಲಿ ವಿಚಾರ ಮಾಡಿಬಿಟ್ಟು ಆಮೇಲೆ ಕಾಲ್ ಮಾಡಿ, ನೋ ಪ್ರಾಬ್ಲಮ್. ಯಾಕಂದರೆ ನಾವು ಒಂದು ಕಳಿಸ್ತಾ ಇದ್ದೀವಿ, ನಾವೇನೋ ನನ್ನ ಮಗಳು ಕಲಿತಾ ಇದ್ದಾಳೆ ಅಂತಂದರೆ ಅವ್ರಿಗೂ ಖುಷಿ. ನೀವು ಕೊಟ್ಟ ಅಮೌಂಟಿಗೆ ನಾನು ಫುಲ್ ಫಿಲ್ಲಾಗಿ ಕಲಿಸ್ಬೇಕು. ಅರ್ಧಂಬರ್ಧ ಕಲಿಸಿದ್ರೆ ನನಗೂ ಸಮಾಧಾನ ಆಗಲ್ಲ ನೋಡಿ. ಆಮೇಲೆ ನಿಮಗೂ ಬೇಜಾರಾಗಬಾರ್ದು, ಏ ಮ್ಯಾಮ್ ಏನೂ ಕಲಿಸ್ಲಿಲ್ಲ ಅಂತ ಹೇಳ್ಬಿಟ್ಟು. ನನಗೂ ಆಮೇಲೆ ಬೇಜಾರಾಗಬಾರ್ದು, ನನ್ನ ಕ್ಲೈಂಟ್ ಈ ಥರ ಹೋದರು, ಅವ್ರು ಏನೂ ಕಲೀಲಿಲ್ಲ, ಸುಮ್ಮನೆ ಮನೇಲಿದ್ದಾರೆ ಅಂತ ಅನ್ನೋ ಥರ ನನಗೂ ಬೇಜಾರಾಗಬಾರ್ದು. ನೀವು ನಮ್ಮ ಅಕಾಡೆಮಿಗೆ ಬಂದ್ರಿ ಅಂದರೆ ಎಲ್ಲ ನಿಮ್ಮನ್ನು ಕಲಿಸ್ಬಿಟ್ಟು ಎಲ್ಲ ಟ್ರೈನ್ ಕೊಟ್ಟು, ಮ್ಯಾಮ್ ನಾನು ಯಾವುದೇ ಭಯ ಇಲ್ಲದೆ ನಾನು ಈ ಫೀಲ್ಡಿಗೆ ಇಳಿತೀನಿ ಅನ್ನೋವರೆಗೂ ನಾವು ನಿಮ್ಮನ್ನು ಬಿಡೋದಿಲ್ಲ. ಅಲ್ಲಿವರೆಗೂ ನಾವು ಟ್ರೈನ್ ಮಾಡ್ತಾ ಇರ್ತೀವಿ. ನೀವು ಈ ಫೀಲ್ಡಿಗೆ ಬಂದ್ವಿ ಅಂದರೆ ಯಾವುದೇ ಥರ ಭಯ ಮುಜುಗರ ಅನ್ನೋದು ಇರಲೇಬಾರ್ದು. ಏನಕ್ಕೆ ನಾವೇನು ಕಳ್ತನ ಮಾಡ್ತಾ ಇಲ್ಲ ಅಲ್ವಾ? ಬೇಡ, ಭಯ ಮುಜುಗರ ಅಂದರೆ ನಡೆಯಲ್ಲ. ಹೊಟ್ಟೆ ಪಾಡು ಹೊಟ್ಟೆ ಇದೆ, ಭಯ ಪಟ್ಕೊಂಡು ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ಸೊ ಹೆಣ್ಮಕ್ಳು ಸ್ಟ್ರಾಂಗ್, ನಾವೆಲ್ಲ ಸ್ಟ್ರಾಂಗ್ ಇದ್ದೀವಿ, ಸ್ವಲ್ಪ ಎಲ್ಲದನ್ನು ಫೇಸ್ ಮಾಡ್ತೀವಿ, ಮುಂದೆ ಹೋಗೋಣ. ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋಣ, ಇಂಡಿಪೆಂಡೆಂಟಾಗಿ ದುಡಿಯೋಣ, ಮಕ್ಕಳಿಗೆ ಸ್ವಲ್ಪ ಎಜುಕೇಷನ್ಗೆ ಅಂತ ದುಡ್ಡು ಮಾಡಿಡೋಣ. ಪಾಪ ಗಂಡು ಮಕ್ಕಳ ಮೇಲೆ ಎಷ್ಟು ಅಂತ ಭಾರ ಆಗಿರೋದಲ್ವ. ಸೊ ಹಂಗಾಗಿ ಹೆಣ್ಮಕ್ಳೆಲ್ಲ ಮುಂದೆ ಬನ್ನಿ. ನೆಕ್ಸ್ಟು ಅಂತಂದರೆ ಬರೀ ನಾವು ಹೆಣ್ಮಕ್ಳಿಗೆ ಮಾತ್ರ ಕ್ಲಾಸಸ್ ಹೇಳ್ಕೊಡ್ತಾ ಇಲ್ಲ, ಗಂಡು ಮಕ್ಳಿಗೂ ಕೂಡ ಕ್ಲಾಸಸ್ನ ನಾವು ಹೇಳ್ಕೊಡ್ತಾ ಇದ್ದೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಗಂಡು ಮಕ್ಳು ಬಂದು ಜಾಯ್ನ್ ಆಗ್ಬೋದು. ನಾನು ಆಗಲೇ ಹೇಳ್ದೆ ನಿಮಗೆ, ಈ ಫೀಲ್ಡಲ್ಲಿ ಹೆಣ್ಮಕ್ಳು ಮಾತ್ರ ಕೆಲಸ ಮಾಡಬೇಕು ಅಂತ ಏನಿಲ್ಲ, ಗಂಡು ಮಕ್ಕಳು ಕೂಡ ತುಂಬಾ ವರ್ಕ್ ಮಾಡ್ತಾಯಿದ್ದಾರೆ, ನೋಡಿರ್ತಾರೆ ನೀವೆಲ್ಲ. ಆಲ್ಮೋಸ್ಟು ಗಂಡು ಮಕ್ಕಳು ಮೇಕಪ್ ಮಾಡ್ತಾಯಿದ್ದಾರೆ ಈಗೆಲ್ಲ. ಸೊ ಹಾಗಾಗಿ ನಾನು ಗಂಡು ಮಕ್ಳಿಗೂ ಕೂಡ ಟೀಚ್ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ಲ, ಆ್ಯಸ್ ಎ ಬ್ರದರ್ ಥರ ಅವ್ರು ನಮಗೆ ಅಣ್ಣ ತಮ್ಮನ ಥರ ನೋಡ್ಬಿಟ್ಟೆ ನಾವು ಕಲಿಸ್ಕೊಡ್ತೀವಿ. ನೀವಾದ್ರೂ ಅಕ್ಕ ತಂಗಿರ ಥರನೇ ನೋಡ್ಬಿಟ್ಟು ನೀವು ಕಲೀರಿ. ನಾಳೆ ನಿಮ್ಮ ಫ್ಯೂಚರ್ಗೂ ಒಳ್ಳೇದಾಗ್ಬೋದು. ನೀವು ನಾಳೆ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಇದಕ್ಕೆ ನೀವು ಹೇಳ್ಕೊಡ್ಬೋದು.
ಆಮೇಲೆ ಆಲ್ಮೋಸ್ಟ್ ಎಲ್ಲರಿಗೂ ಟೀಚ್ ಮಾಡ್ತಾ ಇದ್ದೀವಿ ನಾವು. ಬನ್ನಿ, ನಮ್ಮ ಅಕಾಡೆಮಿಗೆ ಜಾಯ್ನ್ ಆಗಿ, ಮೇಕಓವರ್ ಬೈ ಖುಷಿ ಅಕಾಡೆಮಿಗೆ ಜಾಯ್ನ್ ಆಗಿ. ನಿಮಗೆ ಒಳ್ಳೆ ಟ್ರೈನಿಂಗ್ ಇದೆ ನಮ್ಮ ಹತ್ರ. ಹಾಗೇನಾದರೂ ನಿಮಗೆ ಇನ್ನೂ ಡೌಟ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿ ನಂಬರ್ನ, ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಒಳ್ಳೆ ಫೀಲ್ಡೇ ಚೆನ್ನಾಗಿದೆ, ಒಳ್ಳೆ ಪ್ಲ್ಯಾಟ್ಫಾರಮ್ ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು. ಇಂಟ್ರೆಸ್ಟ್ ಇದ್ದರೆ ಗಂಡು ಮಕ್ಕಳಿಗೆ ಬನ್ನಿ, ನೀವು ಬಂದು ಜಾಯ್ನ್ ಆಗಿ. ನಾವು ಎಲ್ರಿಗೂ ಹೇಳ್ಕೊಡ್ತೀವಿ, ಅವರು ಇವರು ಅಂತ ಏನು ಭೇದ ಭಾವ ಮಾಡಲ್ಲ, ಸರಿನಾ? ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ವ್ಯೂಸ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದರಿಂದ ನನಗೆ ಹೆಲ್ಪ್ ಆಗುತ್ತೆ ಮುಂದೆ ಆದ್ರೂ. ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಒಂದು ಸ್ವಲ್ಪ ಅಮೌಂಟ್ ಬರುತ್ತೆ. ಅದರಿಂದ ನಾನು ಮುಂದೆ ಇನ್ನೂ ಬೇರೆ ಬೇರೆ ಏನಾದರೂ ಕೆಲಸ ಮಾಡ್ತೀನಿ, ಹೆಲ್ಪ್ ಆಗುತ್ತೆ. ಮೇನ್ ನಾನು ಕೆಲವೊಂದು ತಲೆಯಲ್ಲಿದ್ದಾವೆ ನನಗಾದ್ರೂ ಸ್ವಲ್ಪ ಅನಾಥಾಶ್ರಮ ಅದು ಇದು ಅಂತೇಳಿ, ಬಟ್ ನಾನು ಅದನ್ನ ಈಗಲೇ ಹೇಳಲ್ಲ, ಇಲ್ಲ ಮಾಡಿದ್ಮೇಲೆ ಹೇಳ್ತೀನಿ. ಮತ್ತು ಆಮೇಲೆ ಎಲ್ಲ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋಂಗೆ ಆಗಬಾರ್ದು ನೀವು. ಸೊ ಹಂಗಾಗಿ ನನಗೆ ತುಂಬ ಇದ್ದಾವೆ ತಲೆಯಲ್ಲಿ ಏನೇನೋ ಮಾಡಬೇಕಂತ. ಅದಕ್ಕೆ ಒಂದು ಸ್ವಲ್ಪ ಫೈನಾನ್ಷಿಯಲಿ ಸಪೋರ್ಟ್ ಬೇಕು. ನನ್ನ ತಮ್ಮ ನಮ್ಮ ಮನೆಯವರು ಸಪೋರ್ಟ್ ಮಾಡ್ತಾರೆ, ಬಟ್ ಕಾಸು ಇಲ್ವಲ್ಲಮ್ಮ, ಪೈಸಾ ಇಲ್ವಲ್ಲಮ್ಮ, ದುಡ್ಡು ಇಲ್ವಲ್ಲಮ್ಮ, ಹಿಂಗೆ ನೋಡಿ ಫ್ರೆಂಡ್ಸ್. ಅದಕ್ಕೆ ನಾನು ಸ್ವಲ್ಪ ವೇಟ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ನನಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದರೆ ನನಗೊಂದು ಸ್ವಲ್ಪ ಜಾಸ್ತಿ ಅಮೌಂಟ್ ಬರುತ್ತೆ, ನಾನು ಒಳ್ಳೆ ಒಳ್ಳೆ ಕೆಲಸನ ಮಾಡ್ಬೋದು, ಮಕ್ಕಳಿಗೆ ಆಗಿರ್ಬೋದು ಏನಾದರೂ. ನಾನು ಆಲ್ಮೋಸ್ಟ್ ಹಿಂದೆ ಎಲ್ಲ ಮಾಡಿದ್ದೀನಿ, ಹಾಗಂತ ಅದಕ್ಕೆ ನನಗೆ ಹೇಳ್ಕೊತಾ ಇಲ್ಲ ಹಿಂದೆ ಮಾಡಿದ್ದೀನಿ ಅಂತ. ಸೊ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ, ಏನಿಲ್ಲ. ಹಾಂ, ಹಾಗಂತ ನೀವು ಹೇಳ್ಬೋದು, ಬರೀ ಅವ್ರಿಗೆ ಮಾತ್ರ ಮಾಡ್ತೀರಾ, ನಿಮಗೇನು ಮಾಡ್ಕೊಳ್ಳಲ್ವಾ ಅಂತೇಳಿ. ಆಸೆ ಅಲ್ವಾ ಫ್ರೆಂಡ್ಸ್, ಯಾರಿಗಿರಲ್ಲ ಹೇಳಿ. ನಾನು ಅರ್ಧ ಯೂಸ್ ಮಾಡ್ಕೋತೀನಿ, ಅನಾಥ ಮಕ್ಕಳಿಗೆ ಅರ್ಧ ಯೂಸ್ ಮಾಡ್ತೀನಿ. ನಾನು ತುಂಬ ಅನುಭವಿಸಿದ್ದೀನಿ ಹಿಂದ್ಗಡೆ ಎಲ್ಲ, ತಂದೆ ತಾಯಿ ಇಲ್ಲದೆ ಇರೋದಾಗಿರ್ಬೋದು, ಏನಂತಾರೆ ಅದೇ ಹೇಳಬಾರ್ದು. ಅನಾಥ ಮಕ್ಕಳು ಅಂದರೆ ನನಗೆ ಒಂಥರ ಬೇಜಾರು ನನಗೆ ಅವ್ರನ್ನ ನೋಡಿಬಿಟ್ರೆ. ಸೊ ನಮ್ಮ ಹಾಸ್ಪಿಟಲ್ ಇದೆ, ಮತ್ತು ಇಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಕೂಡ ಇದೆ. ಈಗ ಎಲ್ಲ ವೃದ್ಧಾಶ್ರಮ ಆಗಿದೆ, ಅನಾಥಾಶ್ರಮ ಆಗಿದೆ, ನಡೀತಾ ಇದೆ ಕೆಲವೊಂದೆಲ್ಲ ಇನ್ನು. ಸೊ ಹಂಗಾಗಿ ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕನ್ನೋದೇ ಭಾಳ ಇರೋದು. ನಿಮ್ಮ ಕಡೆಯಿಂದ ನನಗೆ ಸಹಾಯ ಆಗುತ್ತೆ ಅನ್ಕೋತಿದ್ದೀನಿ. ನೀವು ನನಗೇನು ದುಡ್ಡು ಹಾಕಬೇಡಿ, ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ.
ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ವ್ಯೂಸ್ಗೆ ಆದರೂ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನನ್ನ ಪ್ರಾಬ್ಲಮ್ಸ್ನೆಲ್ಲ ನಿಮ್ಮ ಮುಂದೆ ಹೇಳ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ನೀವುಗಳೇ ಬೆಳೆಸಬೇಕು, ಬೆಳೆಸ್ತೀರಾ. Thank you, thank you so much. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. Bye friends.